ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ತಾನು ಯಾರು ಎನ್ನುವ ಪ್ರಶ್ನೆ ಬಂದರೆ ನೀನು ನನ್ನನ್ನು ತನ್ನಲ್ಲಿ ಅರಿಯಲು ಸಿದ್ಧವಾಗಿರುವೆ ಎಂದೇ ಅರ್ಥ. ತನ್ನಲ್ಲಿ ನೀನು ನನ್ನನ್ನು ಪಡೆದರೆ ನಿನ್ನಲ್ಲಿರುವ ಭಯ, ಕೋಪ, ನಿರಾಶೆ, ನಕಾರಾತ್ಮಕತೆಗೆ ಅಸ್ತಿತ್ವವೇ ಇರುವುದಿಲ್ಲ. ಜೀವನವನ್ನು ಸಂಪೂರ್ಣವಾಗಿ ಅರಿಯಲು ನಿನಗೆ ಸದಾ ನನ್ನ ಮಾರ್ಗದರ್ಶನವಿದೆಯೆಂದು ನೀನು ನಂಬಿದರೆ ಸಾಕು. ನಾನು ತೋರಿಸುವ ದಾರಿ ನಿನಗೆ ಹಿತವನ್ನು ತರುತ್ತದೆ. ನೀನು ಪ್ರಾರಂಭಿಸಿದ ಕಾರ್ಯವು ಇತರರಿಗೆ ಪ್ರೇರಣೆಯಾದರೆ, ಅವರು ಯಶಸ್ವಿಯಾದರೆ ಅದೇ ಗುರುವಿನ ಸ್ಥಾನಕ್ಕೆ ನೀನು ತರುವ ಕೀರ್ತಿ. ಎಲ್ಲರಿಗೂ ಅವರ ಶ್ರಮದ ಫಲ ಸಿಕ್ಕೇ ಸಿಗುತ್ತದೆ. ಎಲ್ಲವನ್ನೂ ಮರೆತು ಶ್ರಮವನ್ನು ಮಾತ್ರವೇ ಮಾಡುವವರು ತಮ್ಮ ಲಕ್ಷ್ಯವನ್ನು ಪಡೆಯುತ್ತಾರೆ. ಯಾರು ಏನು ಹೇಳುತ್ತಾರೋ, ಯಾರು ಏನು ಅಂದುಕೊಳ್ಳುತ್ತಾರೋ ಎನ್ನುವುದನ್ನು ಬಿಟ್ಟು ನಿನ್ನ ನಿಜವಾದ ಸಾಮರ್ಥ್ಯವನ್ನು ನೀನು ಅನ್ವೇಷಿಸಬೇಕು. ನಿನ್ನಿಂದ ಏನು ಸಾಧ್ಯವೆಂದು ನೀನು ಸರಿಯಾಗಿ ಅರಿಯಬೇಕು. ನಿನ್ನಿಂದ ಎಲ್ಲ ಸಾಧ್ಯವೆಂದು ನೀನು ನಂಬಬೇಕು. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಗಮನ ತನ್ನ ಮೇಲಿರಲಿ. ತನ್ನನ್ನು ಉತ್ತಮವಾಗಿಸು. ನನ್ನ ಮಗುವೇ, ಎಂದೋ ನಿನ್ನ ಯಶಸ್ಸಿನ ಸಮಯ ಪ್ರಾರಂಭವಾಗಿ ನೀನೀಗ ಯಶಸ್ಸಿನ ಮಾರ್ಗದಲ್ಲೇ ನಡೆಯುತ್ತಿರುವೆ. ಇದು ಒದ್ದಾಡುವ ಸಮಯವಲ್ಲ, ನಂಬಿಕೆಯ ಸಮಯ, ಧೈರ್ಯದ ಸಮಯ, ಶಕ್ತಿಯ ಸಮಯ, ನಿನ್ನ ಸಮಯ. ಹಿಂದಿರುಗಿ ನೋಡಬೇಡ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.